ಇವತ್ತು ನಮ್ಮ ಜೊತೆ ಇದ್ದಾರೆ ಚಿತ್ರರಂಗದ ಖ್ಯಾತ ನಟಿಯಾದಂಥ ರೂಪಿಕಾ ಅವರು, ಕುಮಾರಿ ರೂಪಿಕಾ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ರೂಪಿಕಾ ಅವರು ಬರೀ ಚಿತ್ರರಂಗದ ನಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಒಂಥರ ಫ್ಯಾಮ್ಲಿ ಥರ. ಯಾಕಂದರೆ ಶಿವಸ್ವಾಮಿ ಸರ್ಗೆ, ರಾಧಕ್ಕ ಮೇಡಮ್ ಅವ್ರಿಗೆ, ಸತೀಶ್ ಸರ್ಗೆ ಸೇರಿದಂತೆ, ಆದರೆ ಪಬ್ಲಿಕ್ ಟಿ ವಿಯಲ್ಲಿ ಕೆಲಸ ಮಾಡಿದಂಥವ್ರು ಎಲ್ಲರಿಗೂ ಗೊತ್ತು. ನಮ್ಗೆ ಆವಾಗಲಿಂದನೂ ಸುಮಾರು ಒಂದೂವರೆ ಎರಡು ದಶಕಗಳ ನಂಟು ನಮ್ಮೊಟ್ಟಿಗೆ ಇವ್ರದ್ದು. ಸೊ ಇವರು ಕೂಡ ಕುಮಾರಿಯಾಗೇ ಉಳ್ಕೊಂಡಿದ್ದಾರೆ. ಅಂದರೆ ಇವರು ಬಾಲನಟಿಯಾಗಿ ಸುಮಾರು ಎರಡು ದಶಕಗಳ ಒಂದು ಜರ್ನಿ ಇದೆ ಚಿತ್ರರಂಗದಲ್ಲಿ. ಇವ್ರದ್ದೊಂದು ದೊಡ್ಡ ಜರ್ನಿ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಕೆಂಪೇಗೌಡ ಪ್ರಶಸ್ತಿ ಸೇರಿದಂತೆ, ಆರ್ಯಭಟ ರಾಷ್ಟ್ರೀಯ ಅವಾರ್ಡ್ ಸೇರಿದಂತೆ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಸ್ಟೇಜ್ ಶೋಗಳನ್ನು ಮಾಡಿದ್ದಾರೆ. ಹತ್ತಾರು ಸಿನಿಮಾಗಳನ್ನು ಮಾಡಿದ್ದಾರೆ, ಹತ್ತಾರು ಸೀರಿಯಲ್ಗಳನ್ನು ಮಾಡಿದ್ದಾರೆ. ಸೊ ನಟಿಯಾಗಿ, ಹೀರೋಯಿನ್ ಆಗಿ, ಸಹಕಲಾವಿದೆಯಾಗಿ ಅವರ ಜರ್ನಿ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಅವ್ರಿಗೆ ಬಹುದೊಡ್ಡ ಅನುಭವ ಇರ್ತಕ್ಕಂಥ ಒಬ್ಬ ನಟಿ ಇವತ್ತು ಒಂದೆರಡು ಮಾತು ಮಾತಾಡಬೇಕು ಅಂತ.
Thank you. And guarantee ನ್ಯೂಸ್ಗೆ ಬರೋದು ಯಾವುದೋ ನನ್ನ ಕುಟುಂಬದ ಕಾರ್ಯಕ್ರಮಕ್ಕೆ ಬರುವಂಥ ಫೀಲ್ ಆಗ್ತದೆ. ಯಾಕಂತ ಹೇಳಿದೆ, ಮಾಧ್ಯಮ ಅನ್ನೋದು ತುಂಬ ದೊಡ್ಡ ಜವಾಬ್ದಾರಿನ ಹೊತ್ತಿರುತ್ತೆ. ಅದನ್ನು ತುಂಬ ನಿಯತ್ತಾಗಿ ಆ್ಯಂಡ್ ತುಂಬ ಪ್ರಿಪ್ರೇಷನ್ಸ್ ಆಗಿ, ತುಂಬ ನಿಖರವಾಗಿ ನಾವು ಏನೇ ಕೆಲಸ ಮಾಡಿದ್ರು ಮಾಡಲೇಬೇಕು, ಗ್ಯಾರಂಟಿ ನ್ಯೂಸ್ ಕೊಡಲೇಬೇಕು ಅಂತ ದೊಡ್ಡ ತಂಡನೇ ರೆಡಿಯಾಗಿದೆ. I think ನಾನು ಡೇ ಒನ್ನಿಂದ ನಾನು ಗ್ಯಾರಂಟಿ ನ್ಯೂಸಿಗೆ ಬಂದಿದ್ದೀನಿ because of Shivu sir and Radhakka. ಆವಾಗ ಇನ್ನೂ ಒಂದಷ್ಟು ಪ್ರಿಪ್ರೇಷನ್ಸ್ ಆಗ್ತಾ ಇತ್ತು, ಒಂದಷ್ಟು ಸ್ಟ್ರಗಲಿಂಗ್ ನಡೀತಾ ಇತ್ತು, ಅಲ್ಲಿ ಅದಾಗಬೇಕು, ಈ ಬರೀ ಕೆಲಸಗಳ ಮಧ್ಯದಲ್ಲೇ ನಡೀತಿತ್ತು. ನಮ್ಮದೇ ಯಾವುದೋ ಒಂದು ಚಾನಲ್ ಓಪನ್ ಆಯ್ತಲ್ಲ ಅಂತ ಒಂದು ನಮಗೆ ವಿಶ್ವಾಸ ಬಂತು, ಆತ್ಮವಿಶ್ವಾಸ ಕೂಡ ಬಂತು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ದುಡ್ಡಿದ್ರೆ ಮಾತ್ರ ಚಾನಲ್ ಮಾಡ್ಬಿಡಕ್ಕೆ ಸಾಧ್ಯ ಆಗಲ್ಲ. ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಗೌರವ ಇರಬೇಕು, ಪ್ರೀತಿ ಇರಬೇಕು, ಕಷ್ಟ ಗೊತ್ತಿರಬೇಕು, ಅದೆಲ್ಲ ಇದೆ. ಜೊತೆಗೆ ಹಸಿವು ಕೂಡ ಇದೆ. ಏನಾದರೂ ಸಾಧನೆ ಮಾಡಬೇಕು, ಕೊಡಲೇಬೇಕು ಮಾಧ್ಯಮ ಲೋಕದಲ್ಲಿ ಅಂತ ದೃಢವಾಗಿ ನಿಂತ್ಕೊಳ್ಳೋಕ್ಕೆ ಗ್ಯಾರಂಟಿಯಾಗಿ ನಿಂತೇ ನಿಲ್ತೀವಿ ಅಂತ ತಂಡ ರೆಡಿಯಾಗಿದೆ. ಸೊ ನಿಮ್ಮೆಲ್ಲರಿಗೂ welcome, all the very best. ತುಂಬ ಒಳ್ಳೇದಾಗಲಿ, ಎಲ್ಲ ಥರನೂ ಒಳ್ಳೇದಾಗಲಿ. ಆ್ಯಂಡ್ ಜೊತೆಗೆ ಅವಾಗವಾಗ ತೊಂದರೆ ಕೊಡ್ತಿರ್ತೀವಿ, ನಮ್ಮದು ನ್ಯೂಸ್ ಹಾಕ್ತಾನೆ ಇರಿ, ಒಳ್ಳೆ ಒಳ್ಳೆ ನ್ಯೂಸ್ ಹಾಕ್ತಾ ಇರಿ. ಮತ್ತೊಮ್ಮೆ ಆಲ್ the very best, ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮಿಂದ ಮಾ ಸೊಸೈಟಿಗೂ ಕೂಡ ಒಂದಷ್ಟು ಸಂದರ್ಶನ ಮತ್ತು ಸಂದೇಶ ಕೊಡುವಂಥ ಒಂದು ಚಾನಲ್ ಆಗಲಿ. ಆಲ್ the very best. ನಾನು ಯಾವಾಗಲೂ ಇರ್ತೀನಿ.
Thank you ma'am, thank you. ನಮ್ಮ ಗ್ಯಾರಂಟಿ ತಂಡದಿಂದ ಮೇಡಮ್ ಅವ್ರಿಗೊಂದು ಸಣ್ಣ ಗೌರವ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.